ಟಿ ಎ ನಾರಾಯಣ ಗೌಡ್ರಿಗೆ, ಕನ್ನಡ ರಕ್ಷಣಾ ವೇದಿಕೆಗೆ, ಟಿ ಎ ನಾರಾಯಣ ಗೌಡ್ರಿಗೆ.
ರಾಜ್ಯಾಧ್ಯಕ್ಷರನ್ನ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರನ್ನು ಟಿ ಎ ನಾರಾಯಣಗೌಡರನ್ನ ಬಂಧಿಸಿದ್ದಾರೆ. ಅವ್ರನ್ನ ಶೀಘ್ರವಾಗಿ ಬಿಡುಗಡೆ ಮಾಡಬೇಕು ಅಂತ ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವರಿಗೆ ನಿಮ್ಮ ಮುಖಾಂತರ ಮನವಿ ಪತ್ರ ಕೊಡಬೇಕು ಅಂತ ಹೇಳಿ ನಿಮ್ಮ ಕಡೆಯಿಂದ ಅವ್ರು ಕಳಿಸ್ಬೇಕು ಅಂತ ಹೇಳ್ತಾ ಈ ಮನವಿ ಪತ್ರ ತಾವುಗಳು ಸ್ವೀಕರಿಸಿಕೊಂಡು ಈ ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತ ತಮ್ಮಲ್ಲಿ ನಾವು ಮನವಿ ಮಾಡ್ತೀವಿ.
ಗುಡುಗುಡುಗುವ ಸಿಂಹದ ಮರಿ ಕಣ ಕಣದಲ್ಲೂ ಕನ್ನಡ ಸಿರಿ, ಆ ಸಿಡಿ ಸಿಡಿಯುವ ಉಕ್ಕಿನ ದನಿ ಮೊರೆ ಮೊರೆಯುವ ಗರ್ಜನೆ ಕಿಡಿ.
ಎಲ್ಲರಿಗೂ ನಮಸ್ಕಾರ. ನಾವಿವತ್ತು MULBAGAL ತಾಲೂಕು ದಂಡಾಧಿಕಾರಿಗಳಾಗಿರುವಂತಹ ಮೇಡಮ್ ಅವ್ರಿಗೆ ಮನವಿ ಪತ್ರವನ್ನ ಕೊಟ್ಟಿದ್ದೇವೆ. ಮನವಿ ಪತ್ರ ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿರುವಂತಹ ಟಿ ಎ ನಾರಾಯಣಗೌಡರನ್ನ ಬಂಧಿಸಿದ್ದಾರೆ. ಮೊನ್ನೆ ಒಂದು ಪ್ರತಿಭಟನೆ ಮಾಡುವಾಗ ಆ ಪ್ರತಿಭಟನೆ ವೇಳೆ ಪ್ರತಿಭಟನೆಗೆ ಅಡ್ಡಪಡಿಸಿ ಪೊಲೀಸವರು ನಮ್ಮ ನಾರಾಯಣಗೌಡನ ಬಂಧಿಸಿದ್ದಾರೆ. ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಕನ್ನಡ ಬಗ್ಗೆ ಹೋರಾಟಕ್ಕೆ ಹೋರಾಡಕ್ಕೆ ಅವಕಾಶ ಇಲ್ವಾ? ಯಾಕೆ ನಮ್ಮ ಕನ್ನಡ ರಾಜ್ಯಾಧ್ಯಕ್ಷರಾಗಿರುವಂತಹ ಪ್ರತಿಭಟನೆ ಮಾಡುವಾಗ ಯಾಕೆ ಬಂಧಿಸಿದ್ದಾರೆ ಅಂತ ನಾನು ಈ ಸಂದರ್ಭಕ್ಕೆ ಹೇಳ್ತೀನಿ. ಇದು ಯಾವುದೇ ಕಾರಣಕ್ಕೂ ಇದು ಸರಿಯಲ್ಲ. ಪ್ರತಿಭಟನೆ ಮಾಡುವಾಗ ಅವರು ಮನೆಯಿಂದ ಯಲಹಂಕ ರೋಡ್ ಯಲಹಂಕ ರೋಡಲ್ಲಿರುವಂತಹ ಒಂದು ಟೋಲ್ ಬಳಿ ಬಂದಾಗ ಅವನ್ನ ಮಾತಾಡೋಕ್ಕೂ ಬಿಟ್ಟಿಲ್ಲ, ಹಂಗೆ ಕರ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ನಾವು ಅರೆಸ್ಟ್ ಮಾಡಿದಾಗ ಬಸ್ಸಲ್ಲಿ ಕೂರಿಸಿರುವಾಗ ಹನ್ನೆರಡು ಕಿಲೋಮೀಟರ್ ನಾವು ನಡೆದಿದ್ದೀವಿ. ಯಾಕೆಂದ್ರೆ ಪ್ರತಿಭಟನೆಗೆ ಬಿಡಿ, ಅವಕಾಶ ಮಾಡಿಕೊಡಿ, ನಾವು ಸಮಾಧಾನವಾಗಿ ಹೋಗ್ತೀವಿ ಅಂತ ಹೇಳ್ತಾ ಇದ್ರು ಕೂಡ ಬಿಡದೆ ಅರೆಸ್ಟ್ ಮಾಡಿರ್ತಾರೆ. ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ನೆಲ ಜಲ ಭಾಷೆ ಅಂದಾಗ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡರು ಮೊದಲ ಆದ್ಯತೆ ಕೊಡ್ತಾರೆ. ಯಾಕೆಂದ್ರೆ ಅವರ ಒಂದು ರಕ್ತದಲ್ಲಿ, ಕನ್ನಡ ಕನ್ನಡ ರಕ್ತದಲ್ಲಿ ಕೂಡ ಬಿಸಿ ಕುದೀತಾ ಇದೆ. ಯಾಕೆ ಅಂದ್ರೆ ಅರವತ್ತು ಭಾಗ ಕನ್ನಡವನ್ನ ನಾಮಫಲಕ ಕಡ್ಡಾಯಗೊಳಿಸಲೇಬೇಕು.
ಇಂಗ್ಲಿಷನ್ನು ಹಾಕೊಳ್ಳಿ ನೀವು, ನಾವು ಬೇಡ ಅಂತ ಇಲ್ಲ, ಬಟ್ ಮೊದಲ ಆದ್ಯತೆ ಕನ್ನಡಕ್ಕೆ ಕೊಡಿ. ಅರವತ್ತು ಭಾಗ ಕನ್ನಡವನ್ನು ಹಾಕಬೇಕು, ನಲವತ್ತು ಭಾಗ ಇಂಗ್ಲಿಷ್ ಹಾಕೊಳ್ಳಿ ಅಂತ ಹೇಳ್ತಾ ಇದ್ರು ಕೂಡ <clears throat> ಅವ್ರು ಕೇಳ್ತಾ ಇಲ್ಲ. ಆದ್ರಿಂದ ಮೊನ್ನೆ ಒಂದು ದೊಡ್ಡದಾಗಿ ಪ್ರತಿಭಟನೆ ಆಗಿದೆ. ನಾನು ಇಷ್ಟೇ ಕೇಳ್ಕೊಳ್ಳೋದು, ಮುಳಬಾಗಿಲಿನಲ್ಲಿ ಕೂಡ ಅಷ್ಟೇ, ಏನು ಸರ್ಕಾರದಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವರು ಫೆಬ್ರವರಿ ಇಪ್ಪತ್ತೆಂಟು ತನಕ ಗಡುವು ಕೊಟ್ಟಿದ್ದಾರೆ. ಆ ಗಡುವರೆಗೂ ನಾವು ಕಾಯ್ತೇವೆ. ನೀವೇನಾದ್ರೂ ಕನ್ನಡ ನಾಮಫಲಕವನ್ನ ಎರಡು ತಿಂಗಳ ಒಳಗಡೆ ಅಳವಡಿಸಿಕೊಂಡಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ನಮ್ಮ ಕರೆ ಕೊಟ್ಟಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು. ಪ್ರತಿಯೊಂದು ತಾಲೂಕು ಕೂಡ ಬರ್ತಾರೆ. ಯಾರು ಹಾಕಿಲ್ಲ ನಾಮಫಲಕ ಇಂಗ್ಲಿಷಲ್ಲಿ ಇದ್ರೆ ಕಿತ್ತು ಎಸೆದು ಆ ಬೋರ್ಡನ್ನ ಹೊಡಿತೇವೆ ಅಂದ್ರೆ ಹೊಡೆದೇ ಹೊಡಿತೇವೆ. ಆದ್ರಿಂದ ದಯವಿಟ್ಟು ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮೆಲ್ಲಾ ಪದಾಧಿಕಾರಿಗಳು, ತಾಲೂಕಿನ ಮಹಿಳಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲಾ ತಾಲೂಕಿನ ಪದಾಧಿಕಾರಿಗಳು ಬಂದು ಈ ಒಂದು ಮೇಡಮ್ಗಳು, ತಹಸೀಲ್ದಾರ್ ಮೇಡಮ್ಗೆ ಮನವಿ ಪತ್ರವನ್ನು ಕೊಟ್ಟು ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿ ನಿಮ್ಮೆಲ್ಲರೂ ಅನ್ಸುತ್ತಾ ನನ್ನ ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.